ಸೂಕ್ತ ಕ್ರಮಕ್ಕೆ ನಾನು ರಾಜ್ಯಪಾಲರಿಗೆ ಕಳಿಸ್ಕೊಡ್ತೀನಿ.
vijayanagara ಜಿಲ್ಲೆ ಹೂವಿನ hadagali ದಿನಾಂಕ 16-4-2025ರಂದು ಹಿರಿಯ ವಕೀಲರಾದ ಸದಾಶಿವ ರೆಡ್ಡಿ ಇವರ ಮೇಲೆ ಹಲ್ಲೆ ಖಂಡಿಸಿ 21-4-2025ರಂದು ತಾಲೂಕು ವಕೀಲರ ಸಂಘ ಹೂವಿನ hadagali ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲಾ ವಕೀಲರು ನ್ಯಾಯಾಲಯದ ಆವರಣದಿಂದ ಮೌನವಾಗಿ ತಹಸೀಲ್ದಾರ್ ಕಚೇರಿಗೆ ತೆರಳಿ ಹಲ್ಲೆಯನ್ನು ಖಂಡಿಸಿ ಆರೋಪಿಯನ್ನು ಬಂಧಿಸುವಂತೆ ಮನವಿ ನೀಡಿದರು. ಪ್ರತಿಭಟನೆಯಲ್ಲಿ ಅಧ್ಯಕ್ಷರಾದ ವಸಂತ್ ಕುಮಾರ್ ಜಿ, ಕಾರ್ಯದರ್ಶಿ ಡಿ ಸಿದ್ದನಗೌಡ, ವಕೀಲರಾದ ಮಲ್ಲನಗೌಡ, MN Manjunath, Krishna Nayak, Chandrappa, Basavaraj, Maruti, Patribasappa, Hanumanthappa, Lakshman Nayak, Halesh Nayak, LD Pujar ವಕೀಲರು ಉಪಸ್ಥಿತಿ ಇದ್ದರು. ಶ್ರೀ ಜಿ ವಸಂತ್ ಕುಮಾರ್ ವಕೀಲರ ಅಧ್ಯಕ್ಷರು, ತಾಲೂಕು ವಕೀಲರ ಸಂಘ ಹೂವಿನ hadagali. ವರದಿಗಾರರು ಮಂಜುನಾಥ್ uttangi.
ಸೂಕ್ತ ಕ್ರಮಕ್ಕೆ ನಾನು ರಾಜ್ಯಪಾಲರಿಗೆ ಕಳಿಸ್ಕೊಡ್ತೀನಿ. ಸೂಕ್ತ ಕ್ರಮಕ್ಕೆ ನಾನು ರಾಜ್ಯಪಾಲರಿಗೆ ಕಳಿಸ್ಕೊಡ್ತೀನಿ.